Sir ನಮಸ್ಕಾರ.
ನಮಸ್ಕಾರ.
ಸರ್, ಇವತ್ತು ಜೂನ್ ಹದಿನಾಲ್ಕನೇ ತಾರೀಕು ವಿಶ್ವ ರಕ್ತದಾನಿಗಳ ದಿನಾಚರಣೆ. ದಾನಕ್ಕಿಂತ ಶ್ರೇಷ್ಠವಾದ ದಾನ ಅನ್ನದಾನ ಹಾಗೂ ವಿದ್ಯಾದಾನ. ಅದಕ್ಕಿಂತಲ ಅದಕ್ಕಿಂತ ಮಿಗಿಲಾಗಿರ್ತಕ್ಕಂಥದ್ದು ಒಂದು ಜೀವ ಉಳಿಸ್ತಕ್ಕಂಥದ್ದು ರಕ್ತದಾನ. ಈ ರಕ್ತದಾನದ ಒಂದು ಪ್ರಾಮುಖ್ಯತೆ ಮತ್ತು ಆ ಒಂದು ರಕ್ತದಾನ ಮಾಡುವುದರ ಮಹತ್ವಿಕೆಯನ್ನು ತಿಳಿಸ್ಕೊಡಿ ಸರ್.
ನೋಡಿ, ದಾನದಲ್ಲೇ ಶ್ರೇಷ್ಠ ದಾನ ಅನ್ನದಾನ ಅಂತ ಹೇಳ್ತಾರೆ. ಅನ್ನದಾನ ಅನ್ನುವುದು ಒಂದು ಹಸಿವು ನೀಗಿಸುವುದಕ್ಕೆ ಅನ್ನದಾನ. ಅದಕ್ಕಿಂತ ಶ್ರೇಷ್ಠವಾದದ್ದು ರಕ್ತದಾನ. ಕಾರಣ ಏನಂದರೆ, ಒಂದು ಜೀವ ಹೋಗ್ತಿರ್ಬೇಕಾದ್ರೆ ರಕ್ತದ ಅವಶ್ಯಕತೆ ಬಹಳ ಮುಖ್ಯವಾಗಿರ್ತದೆ. ಹಾಗಾಗಿ ಆ ರಕ್ತದಾನವನ್ನು ನೀಡುವ ಮೂಲಕ ಒಂದು ಜೀವವನ್ನು ಉಳಿಸುವಂಥ ಕೆಲಸ ಬಹುದೊಡ್ಡ ಕೆಲಸ ಅದು, ದೇವರು ಮೆಚ್ಚುವಂಥ ಕೆಲಸ ಅದು. ಹಾಗಾಗಿ ರಕ್ತದಾನ ಶ್ರೇಷ್ಠ ದಾನ ಅಂತಾರೆ. ರಕ್ತದಾನ ಬಹಳ ಮುಖ್ಯವಾದದ್ದು.
ಹಾಗೆ ರಕ್ತದಾನ ಮಾಡುವುದಕ್ಕೆ ಒಬ್ಬ ವ್ಯಕ್ತಿಯ ದೇಹದಲ್ಲಿ ಏನೇನು ಅರ್ಹತೆ ಇರಬೇಕು, ಯಾವ್ಯಾವ ಒಂದು ಆರೋಗ್ಯವಂತ ವ್ಯಕ್ತಿ ರಕ್ತ ಯಾವ ರೀತಿ ಹೇಗೆ ಕೊಡ್ಬೋದು ಸರ್?
ನೋಡಿ, ರಕ್ತದಾನ ಮಾಡುವ ವ್ಯಕ್ತಿ ಸ್ತ್ರೀ ಹಾಗೂ ಪುರುಷ,
ಈಗ ಇವತ್ತು ಒಂದು ಮೂರು ನಾಲ್ಕು ಬರ್ತದ.
ವಯಸ್ಸು ಹದಿನೆಂಟರಿಂದ ಅರವತ್ತು ವರ್ಷ ಒಳಪಟ್ಟಿರಬೇಕು. ದೇಹದ ತೂಕ ನಲವತ್ತೈದು ಕೆ ಜಿಗಿಂತ ಹೆಚ್ಚಾಗಿರಬೇಕು.
ಸೆಲೆಕ್ಟ್ ಮಾಡ್ತಾವನೆ. ಇಲ್ಲ,
ಯಕೃತ್ತಿನ ಕಾಯಿಲೆಗಳು, ಕಾಮಾಲೆ ದೂರವಿರಬೇಕು, ರೋಗವಿರಬಾರದು.
ನಾಳೆ ನಾಲ್ಕು ಗಂಟೆ, ಎರಡು ಗಂಟೆಗೆ ಏಳು.
ಮೂತ್ರಪಿಂಡದ ಕಾಯಿಲೆಗಳಿರಬಾರದು. ಮಧುಮೇಹ, ಅಧಿಕ ರಕ್ತದೊತ್ತಡ, ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಇರಬಾರದು.
ಪಿಂಡ ಕೊಡ್ತಾನೆ.
ಏಡ್ಸ್ ರೋಗಿಯಾಗಿರಬಾರ್ದು, ಸಿಫಿಲಿಸ್ ರೋಗಿಯಾಗಿರಬಾರದು, ಕ್ಯಾನ್ಸರ್ ರೋಗಿಯಾಗಿರಬಾರದು.
ಯಾರೋ ಕಾಂಪಿಟೇಷನ್
ಇತ್ತೀಚೆಗೆ ಅಂದರೆ ರಕ್ತದಾನ ಮಾಡುವುದಕ್ಕಿಂತ ಆರು ತಿಂಗಳು ಅಥವಾ ಒಂದು ವರ್ಷದೊಳಗಾಗಿ ಯಾವುದೇ ರೀತಿಯ ಶಸ್ತ್ರಚಿಕಿತ್ಸೆ ಒಳಪಟ್ಟಿರಬಾರದು.
ಇವಾಗ ಅದಕ್ಕೆ ಕಾಂಪಿಟೇಷನ್
ಟೈಫಾಯಿಡ್ ಅಥವಾ ಮಲೇರಿಯಾ ಜ್ವರ ಬಂದಿದ್ದರೆ ಅದರಿಂದ ಸಂಪೂರ್ಣ ಗುಣ ಹೊಂದಿರಬೇಕು.
ಗಂಟೆಗೆ
ವ್ಯಕ್ತಿಗೆ ಸಾರಾಯಿ ಕುಡಿಯುವ ಚಟವಿರಬಾರದು. ಯಾವುದೇ ತರಹದ ಔಷಧಿಯನ್ನು ತೆಗೆದುಕೊಳ್ಳುತ್ತಿರಬಾರದು. ಮಹಿಳೆಯರಲ್ಲಿ ಆರು ತಿಂಗಳ ಒಳಗಾಗಿ ಹೆರಿಗೆ ಅಥವಾ ಗರ್ಭಸ್ರಾವವಾಗಿರಬಾರದು ಅಥವಾ ಋತುಸ್ರಾವದ ದಿನಗಳಾಗಿರಬಾರದು. ಒಂದು ವರ್ಷ ಒಳಗೆ ಹುಚ್ಚುನಾಯಿ ಕಡಿತದ ಸಲುವಾಗಿ ರೇಬಿಸ್ ಲಸಿಕೆ ತೆಗೆದುಕೊಂಡಿರಬಾರದು. ಇಷ್ಟೆಲ್ಲ ಒಂದು ಲಕ್ಷಣಗಳಿವೆ. ಅದು ಆರೋಗ್ಯವಂತರಾಗಿದ್ದರೆ ಮಾತ್ರ ಒಂದು ನಮ್ಮ ಒಂದು ರಕ್ತದಾನವನ್ನು ಮಾಡಿದಾಗ ಆ ರಕ್ತವನ್ನು ಸ್ವೀಕಾರ ಮಾಡ್ತಾರೆ. ಒಂದು ಜೀವ ಉಳಿಸೋಕ್ಕೆ ಇಷ್ಟೆಲ್ಲ ಅರ್ಹತೆಗಳು ಬೇರೆ ಇರಬೇಕು.
ಸರ್, ಹಾಗೆ ತಾವು ರಕ್ತದಾನವನ್ನು ಮಾಡಿದ್ದೀರಾ ಸರ್?
ನಾನು ಮಾಡಿದ ರಕ್ತದಾನ ಹಲವು ಒಂದು ಹಲವು ಬಾರಿ ಮಾಡಿದ್ದೇನೆ. ಇತ್ತೀಚೆಗೆ ಈಗ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ನಮ್ಮ ಗುಂಡ್ಲುಪೇಟೆ ಪಟ್ಟಣದ ಗುರುಭವನದಲ್ಲಿ ರಕ್ತಧಾರೆ ಒಂದು ಮತ್ತು ನಮ್ಮ ಗುಂಡ್ಲುಪೇಟೆ ಗ್ರೂಪ್ನವರು ಒಂದು ರಕ್ತದಾನ ಶಿಬಿರವನ್ನು ಇಟ್ಕೊಂಡಿದ್ದರು. ಅದರಲ್ಲಿ ಸ್ವಇಚ್ಛೆಯಿಂದ ಸ್ವಯಂ ಪ್ರೇರಿತವಾಗಿ ನಾನು ರಕ್ತದಾನ ಮಾಡುವುದಕ್ಕೆ ಹೋಗಿದಾಗ ನನ್ನ ದೇಹದ ತೂಕ ಮತ್ತು ನನ್ನ ಒಂದು ಬ್ಲಡ್ಡು ಎಷ್ಟಿದೆ ಒಂದು ಲೆಕ್ಕಾಚಾರ ನೋಡಿ, ನಿಮ್ಮ ದೇಹಕ್ಕೆ ಸರಿಯಾಗಿದೆ, ನೀವು ಕೊಡುವಂಥ ಅವಶ್ಯಕತೆ ಇಲ್ಲ ಅನ್ನೋ ಒಂದು ಮಾತು ಹೇಳಿದರು. ಹಾಗಾಗಿ ರಕ್ತದಾನ ಮಾಡಬೇಕಾದ್ರೆ ಬಹು ಮುಖ್ಯ ಆರೋಗ್ಯವಾಗಿರ್ಬೇಕು. ನಾವು ನಮ್ಮಲ್ಲಿ ಆರೋಗ್ಯವಾಗಿದ್ದರೆ ಮಾತ್ರ ಒಂದು ರಕ್ತದಾನ ಮಾಡುವ ಮೂಲಕ ಒಂದು ಜೀವವನ್ನು ಉಳಿಸುವಂಥ ಕೆಲಸ ಖಂಡಿತ ಎಲ್ಲರೂ ಮಾಡಬೇಕು ಅಂತ ಈ ದಿನದ ಒಂದು ರಕ್ತದಾನದ ವಿಶ್ವ ರಕ್ತದಾನದ ದಿನದ ಶುಭಾಶಯಗಳೊಂದಿಗೆ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ಕೋತೇನೆ. ನಮಸ್ಕಾರಗಳು.
ತುಂಬ ತುಂಬ ಧನ್ಯವಾದಗಳು ಸರ್. ಎಷ್ಟೊತ್ತು ರಕ್ತದಾನಿಗಳ ಬಗ್ಗೆ ಒಂದು ಅದರ ಒಂದು ಮಹತ್ವಕ್ಕೆ ಮತ್ತು ರಕ್ತದಾನಿಗಳು ಯಾವ ರೀತಿ ಆರೋಗ್ಯವಾಗಿರಬೇಕು ಅಂತಕ್ಕಂತಹ ಮಾತನ್ನು ಸವಿಸ್ತರವಾಗಿ ನಮಗೆ ತಿಳಿಸ್ಕೊಟ್ಟಿದ್ದೀರಾ. ಹಾಗಾಗಿ ತಮಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ.
ಧನ್ಯವಾದಗಳು.